ಈಗ ಪ್ರಧಾನಮಂತ್ರಿ ಭೇಟಿಯಾಗಿದ್ದಾರೆ. ಈಗ ಶುಗರ್ ಫ್ಯಾಕ್ಟ್ರೀಸು ಸಮಸ್ಯೆ, ರೈತರ ಕಬ್ಬು ಬೆಳೆಗಾರ ಸಮಸ್ಯೆ ಇವತ್ತಿನ ಇಂದಿಂದ ಅಲ್ಲ, ಇದು ಬೆಳಗಿನ ಸಾಯಂಕಾಲ ಇದ್ದೇ ಇದೆ. ಇದು ಇದನ್ನು ರೈತರು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಹೋಗಿ ಹೇಳುವಂಥದ್ದಲ್ಲ, ಇಂದ ರೆಗ್ಯುಲರ್ ಪ್ರೊಸೆಸ್ನಾಗ ನೀವು ಹೇಳ್ಬೋದಾಗಿತ್ತು. ಮತ್ತು ಎಲ್ಲವೂ ಸಹಿತ ಕೇಂದ್ರ ಸರ್ಕಾರದ ಮೇಲೆ ಜವಾಬ್ದಾರಿ ಹಾಕುವಂಥದ್ದಲ್ಲ. P R P rate fix ಮಾಡುವಂಥದ್ದು, ಕಬ್ಬಿಗೆ F R P fix ಮಾಡುವಂಥದ್ದು, ಇದು ಯಾರು fix F R P fix ಮಾಡ್ತಾರೆ ಅವರು. ಆದರೆ ಇಲ್ಲಿ ನಾನು ಮುಖ್ಯಮಂತ್ರಿ ಇದ್ದಾಗ ರಾಜ್ಯದಲ್ಲಿ ಒಂದು ಈ ಕಬ್ಬು ಬೆಳೆಗಾರ ಹಿತಾಸಕ್ತಿ ಸಲುವಾಗಿ ಒಂದು ಎಸ್ ಎ ಪಿ ಕಾನೂನು ತೊಗೊಂಬಂದೆ ನಾನು ಎರಡು ಸಾವಿರದ ಹದಿಮೂರರಲ್ಲಿ. ಬಹುಶಃ ಸಿದ್ದರಾಮಯ್ಯನವರು ಆ ಒಂದು ಕಾನೂನನ್ನು ತೆಗೆದು ನೋಡಲಿ, ಇಲ್ಲಿ ನಿಮ್ಗೆ ಅಧಿಕಾರ ಇದೆ. ಮೊದಲು ಏನಂತಿದ್ರು, ರೈತರು ಹೋದಾಗ ಮತ್ತೊಂದು ಹೋದಾಗ ನಮ್ಗೆ ಅಧಿಕಾರನೇ ಇಲ್ಲ ರಾಜ್ಯಕ್ಕೆ ಅಂತಿದ್ರು. ಅದಕ್ಕಾಗಿ ನಾನು ಮುಖ್ಯಮಂತ್ರಿ ಇದ್ದಾಗ ಅವತ್ತು ರೈತ ಸಂಘದ ಮುಖಂಡರು ಬಂದು ಹೇಳಿದಾಗ ಈ ಒಂದು ರೈತರ ಹಿತಾಸಕ್ತಿ ಸಲುವಾಗಿ ಮತ್ತು ಕಬ್ಬು ಬೆಳೆಗಾರರ ಇವತ್ತೇನು ಕಬ್ಬು ಬೆಳೆಸ್ತಾರ ಅದರ ದರ ನಿಗದಿ ಸಲುವಾಗಿ ಎಫ್ ಆರ್ ಪಿಯನ್ನು ಕೇಂದ್ರ ಸರ್ಕಾರ ಫಿಕ್ಸ್ ಮಾಡ್ತದೆ. ಅದನ್ನು ಮೀರಿ ಇಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅದರ ಮೇಲೆ ದರ ನಿಗದಿ ಮಾಡಲಿಕ್ಕೆ ಒಂದು ಅಧಿಕಾರ ಇಲ್ಲ ಅಂತಿತ್ತಲ್ಲ, ಅಧಿಕಾರವನ್ನು ರಾಜ್ಯ ಸರ್ಕಾರ ಕೊಡಿಸುವಂಥ ಕೆಲಸ ಆ ಸಂದರ್ಭದಲ್ಲಿ ನಾನು ಮಾಡಿದೆ ಎರಡು ಸಾವಿರದ ಹದಿಮೂರರಲ್ಲಿ. ಆ ಪುಸ್ತಕ, ಆ ಬಿಲ್ಲನ್ನು ತೆಗೆದು ನೋಡ್ಬಿಡ್ಲಿ, ಆ ಕಾನೂನು ತೆಗೆದು ನೋಡ್ಬಿಡ್ಲಿ ಸಿದ್ದರಾಮಯ್ಯ, ಅವಾಗ ಗೊತ್ತಾಗ್ತದೆ. ಮತ್ತು ಅಡಿಷನಲ್ ಪ್ರೈಸ್ ಕೊಡಿಸ್ಲಿಕ್ಕೂ ಹಕ್ಕಿದೆ. ಮತ್ತು ಎಲ್ಲಿವರೆಗೆ ಸಿವಿಲ್ ಕೋರ್ಟಿನ ಪವರ್ಸ್ ಇವತ್ತು ಎಸ್ ಎ ಪಿ ಕಾನೂನು ಪ್ರಕಾರ ರಾಜ್ಯ ಸರ್ಕಾರಕ್ಕೆ ಆ ಒಂದು ಬೋರ್ಡ್ಗಿದೆ, ಅದು ಉಪಯೋಗ ಮಾಡಲೇ ಇಲ್ಲ. ಬೆಳಗಿನ ಸಾಯಂಕಾಲ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಆ ಎಫ್ ಆರ್ ಪಿ ಮೇಲೇನು ದರ ನಿಗದಿ ಮಾಡ್ಲಿಕ್ಕೆ ನಿಮ್ಗೆ ಹಕ್ಕಿದೆ, ಅದು ಮಾಡಲಿಲ್ಲ ನೀವು. ಮಾಡಲಿಲ್ಲ ರೈತರು ಇವತ್ತು ದಂಗೆ ಎದ್ದು ಬೀದಿಗಿಳಿಯೋದ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದಕ್ಕಾಗಿ ಆ ಹಿನ್ನೆಲೆ ಹೇಳ್ತೀನಿ, ಇವತ್ತು ಎಲ್ಲವನ್ನೂ ಕೇಂದ್ರದ ಮೇಲೆ ಹಾಕುವಂಥದ್ದಲ್ಲ. ಈಗ ಮೋದಿಜಿಯವರು ಸಹಿತ ಕರ್ನಾಟಕದ ಹಿತಾಸಕ್ತಿ ಸಲುವಾಗಿ ಯಾವಾಗಲೂ ಅವ್ರು ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿ ಮತ್ತು ಸಾಕಷ್ಟು ಬೇರೆ ಬೇರೆ ಯೋಜನೆಗಳ ಮುಖಾಂತರ ಲಕ್ಷಾಂತರ ಕೋಟಿ ಹಣ, ಅದು ನ್ಯಾಷನಲ್ ಹೈವೇ ಇರ್ಬೋದು, ರೈಲ್ವೆ ಯೋಜನೆ ಇರ್ಬೋದು, ನೀರಾವರಿ ಯೋಜನೆ ಇರ್ಬೋದು, ಬೇರೆ ಬೇರೆ ಯಾವುದೇ ಮೂಲಭೂತ ಸೌಕರ್ಯ ಇರ್ಬೋದು, ಸಾಕಷ್ಟು ಲಕ್ಷಾಂತರ ಕೋಟಿ ಹಣ ಇವತ್ತು ರಾಜ್ಯ ಸರ್ಕಾರಕ್ಕೆ ಹರಿದು ಬಂದದ, ರಾಜ್ಯಕ್ಕೆ ಹರಿದು ಬಂದದ. ಆ ಹಿನ್ನೆಲೆ ಹೇಳ್ತೀನಿ, ನಿಮ್ಮ ಜವಾಬ್ದಾರಿ ನೀವು ಮಾಡ್ರಿ, ಅವ್ರ ಜವಾಬ್ದಾರಿ ಅವ್ರು ಮಾಡಲಿ. ಮತ್ತು ಈ ರೀತಿ ನಿರಂತರವಾದಂಥ ಸಂಪರ್ಕ ಇದ್ದರೆ, ಒಂದು ಸೌಹಾರ್ದ ರೀತಿಯಾದಂಥ ವಾತಾವರಣ ಇದ್ದರೆ ರಾಜ್ಯದ ಜನರಿಗೆ ಒಂದು ಬೆನಿಫಿಟ್ ಆಗಲಿಕ್ಕೆ ಸಾಧ್ಯ.